ಹಾ, ಸಾಕ್ರಿ.
Hi, welcome to my live. Madhu, hi brother, hi, welcome to my live. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್.
Pay ಮಾಡಬೇಕು ಲೈಕಿಗೆ. ಓ ಹೌದಾ? Hi sister, hi, welcome to my live. Ashwini sister, sorry, ನಾನು ತುಂಬ ಬ್ಯುಸಿಯಾಗಿದ್ದೀನಿ. I am so sorry. ಜಾತ್ರೆ ಇದೆಯಲ್ಲ, ಅದಕ್ಕೆ ಬ್ಯುಸಿ ಇದ್ದೀನಿ. ಇದ್ದೀರಾ? ಇದ್ದೀನಿ ಇದ್ದೀನಿ. Dance, oh super super super. Ashwini sister, ಊಟ ಆಯಿತಾ? ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ನಾನು ಲೈವ್ ಮಾಡಿಲ್ಲ, ಬ್ಯುಸಿ. ಓ, ನೀವು ಬ್ಯುಸಿ ಇದ್ದೀರಾ? ಓಕೆ. ನನಗಂತೂ ಸಾಕಾಗಿದೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಮಾಡಿ. ಊಟ ಆಯ್ತಾ ಸಿಸ್ಟರ್? ಅಶ್ವಿನಿ ಸಿಸ್ಟರ್, ನಿಮ್ದು ಇನ್ನೊಂದು ಚಾನಲ್ನಿಂದ ಇದು ಕೊಟ್ಟಿದ್ದಿಲ್ಲ, ಇದು ಮೆ ಕಮೆಂಟ್ ಮಾಡಿದ್ದೀರಲ್ಲ, ಅದು ನಿಮ್ಮ ಚಾನಲ್ಲಾ? ಚಿನ್ನಾರಿ ಕ್ರಿಯೇಷನ್ ಅಂತ ಏನೋ ಇತ್ತು. ಅಶ್ವಿನಿ ಸಿಸ್ಟರ್ ಇದ್ದೀರಾ? ಮಧು, ಹ್ಞೂ, ಯಾವುದಕ್ಕೆ? ಮಲ್ feeling my life my life. Hi, welcome Indira Poojary. Hi, welcome to my live. Please like ಕೊಡಿ ಪ್ಲೀಸ್.
Ashwin sister hi hi. Feeling my life hi. Chinnari creation hi sister. ಹಾಂ, ಇದೇ ಚಾನಲಿಂದ ನೀವು ನಮಗೆ ಇದು ಕಳಿಸಿದ್ದು, ಕಮೆಂಟ್ ಹಾಕಿದ್ರಿ. ಹಾಂ, ಓಕೆ, ಕೊಡ್ತೀನಿ. ನಾನು ಹೌದು ಅಲ್ವೋ ಅಂತ ತಿಳ್ಕೊಳೋಣ ಅಂತ ಸುಮ್ಮನಿದ್ದೆ. Like done, second like, thank you. ಏನು ಹೇ ಏದಿಯಾ? ಹಾಂ, ಏನು ಏಡಿಡಿಯಾ ಹಂಗಂದ್ರೆ? ನಾನಾ? ಹ್ಞೂ, ಯಾರು? Ashwini Girish sister, Ashwini sister. ಹೌದು. ಮಧು ಬ್ರದರ್ ಏನು ಹೇಳ್ತಿದ್ದೀರಾ? ನಿಮ್ಮ ಮುಖದ ಚಹರೆ ಬರುತ್ತಿಲ್ಲ ಯಾಕೆ? ನಾವು ಫೇಸ್ ಲೈವ್ ಮಾಡೋದಿಲ್ಲ ಅದಕ್ಕೆ. ಚಿನ್ನಾರಿ ಕ್ರಿಯೇಷನ್ ಅಲ್ಲ, ಏನು ಸಿಸ್ಟರ್ ಅರ್ಥ ಆಗಲಿಲ್ಲ ನನಗೆ. ಹೇಳಿ, ಏನು ಹೇಳಬೇಕು ಬ್ರದರ್? ಲೈಕ್ ಕೊಡಿ ಅಂತ ಕೇಳಿದೆ. ಬ್ಲೂ ಕೊಡಿ ಮೇಡಮ್. ಓ ಓಕೆ ಅಶ್ವಿನಿ ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ. ಅಶ್ವಿನ್ ಸಿಸ್ಟರ್, ನಿಮಗೆ ಗೊತ್ತಾ, ತುಂಬ ಜನ ಫೇಕ್ ಬರ್ತಾ ಇದ್ದಾರೆ ಲೈವಿಗೆ. ಯಾರನ್ನ ನಂಬಬೇಕಂತ ಗೊತ್ತಾಗ್ತಾನೆ ಇಲ್ಲ ನನಗಂತೂ. ಸವಿರುಚಿ ಸಿಸ್ಟರ್ ಬಂದರೆ, hi sister, welcome to my live. ಊಟ ಆಯಿತಾ? ಅಶ್ವಿನಿ ಯಾರು? ಯಾಕೆ ಹಾಗೆ? ಯಾರಾದರೂ ಹೃದಯ ಹಾಳಾಗುತ್ತಾ ಅಂತ? ಹಾಗೇನಿಲ್ಲ ಬ್ರದರ್. Hi sister. Ashwini ಯಾರು ಸಿಸ್ಟರ್? ನಿಮ್ಮದೇ ತಾನೇ ಇದು, ನಂಗೆ ಗೊತ್ತು. ಅಶ್ವಿನಿ ಸಿಸ್ಟರ್ ನಿಮ್ಮದೇ ತಾನೇ, ಹೌದಾ ಅಲ್ಲ ಹೇಳ್ರಿ ಪ್ಲೀಸ್. ತುಮ್ ಸುಮ್ಮನೆ ಎದುರಿಸ್ಬೇಡಿ ಪ್ಲೀಸ್. ಮೊದಲೇ ತುಂಬ ಜನ ಫೇಕ್ ಬರ್ತಿದ್ದಾರೆ ಅಂತ ಹೆದರ್ಕೊಂಡು ಸುಮ್ಮನೆ ಕೂತಿದ್ದೀನಿ. ಊಟ ಆಯಿತಾ? ಆಯಿತು. ಅಶ್ವಿನಿ ಇದರ ಗಿಫ್ಟ್ ಕೊಡಿ. ಓ ಸಿಸ್ಟರ್, ನೀವೇ ಯಾಕೋ ನನ್ನ ತಲೆ ಹುಳ ಬಿಡೋ ಥರ ಇದ್ದೀರಿ. ಹೇಳ್ರಿ ಸಿಸ್ಟರ್, ಸುಮ್ಮನೆ ಹೆದರ್ಸ್ಬೇಡಿ. ನಾನು ಮೊದಲೇ ಹೆದರ್ಕೊಂಡು ಕೂತಿದ್ದೀನಿ ಅಪ್ಪ, ಯಾರು ಫೇಕ್ ಐಡಿಯಿಂದ ಬರಬಾರ್ದು ಅಂತೇಳಿ.
ತಲೆ ಕೆಡಿಸ್ಕೋಬೇಡಿ, ಲೈವ್ ಮಾಡಿ. ಹಾಂ ಸಿಸ್ಟರ್, ಮತ್ತೆ ತೋರಿಸಿ ನಿಮ್ಮ ಮುಖದ ಚೆಹರೆ. ಯಪ್ಪ, ಮುಖದಲ್ಲಿ ಏನಿದೆ ಬಿಡಿ ಬ್ರದರ್, ಲೈವ್ ವಾಚ್ ಅವರ್ ಮಾಡೋಗೋಸ್ಕರ ನಾನು ಮಾಡೋದು. ಮ್ಯಾಮ್ ಪ್ಲಸ್ ಪ್ಲೀಸ್ ಗಿಫ್ಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಸಿಸ್ಟರ್ ಖಂಡಿತ ಕೊಡ್ತೀನಿ, ಆದರೆ ಅಶ್ವಿನಿ ಸಿಸ್ಟರ್ ತಾನೇ ನೀವು? ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಡಿ ಪಿ ನೋಡಿದರೆ ಅಶ್ವಿನಿ ಸಿಸ್ಟರ್ ಹೌದು ಅನಿಸುತ್ತೆ, ಆದರೆ ನೀವು ಯಾಕೋ ತುಂಬ ಎದುರಿಸ್ತಾ ಇದ್ದೀರಾ. ಓ, ಎಸ್ ಕೆ ಬ್ರದರ್ ಬಂದರು. ಓ ಬ್ರದರ್, ನೀವೇನು ಡಿ ಪಿ ಚೇಂಜ್ ಮಾಡಿಬಿಟ್ರಲ್ಲ. ಅಯ್ಯೋ, ನಿಮಗೆ ಏನು ಅದನ್ನು ಕಟ್ಟಿಕೊಂಡು ಫೀಲಿಂಗ್. ಹಾಂ ಹೇಳಿ ಸಿಸ್ಟರ್, ನೋಡಿ ಅವಾಗಿಂದ ಬರೇ ತಲೆ ತಿಂತಾ ಇದ್ದಾರೆ. ನಾನೇ ಸುಮ್ಮನೆ, ನಂಗೆ ಗೊತ್ತಿತ್ತು, ನಾ ಡಿ ಪಿ ಇವಾಗ ನಿಮ್ಮ ಫೋಟೋ ನೋಡಿದ್ದೆ, ಹೌದು ಅಂದ್ಕೊಂಡೆ. ಆದರೂ ಒಂದ್ಸಲ ಕನ್ಫರ್ಮಿಗೆ ಕೇಳಿದೆ. ಹೆದರ್ಸ್ಬೇಡಿ ಸಿಸ್ಟರ್ ಪ್ಲೀಸ್. ಲೈಕ್ ಕೊಟ್ಟಿದ್ದೀನಿ, thank you Savi sister. ನೀವು ಲೈವ್ ಮಾಡಿ ಪಾವನಿ ಸಿಸ್ಟರ್. ಭಯ ಆಗ್ಬಿಟ್ಟಿದೆ ಸಿಸ್ಟರ್, ಲೈವ್ ಒಬ್ಬರ ಒಬ್ಬರು ಏನಾದರೂ ಒಂದು ಹೇಳ್ತಾರೆ ಅಂತೇಳಿ. ಇಲ್ಲಿ ಮೇಲ್ಗಡೆ first G G G G ಅಂತ ಒಂದು ಕಮೆಂಟ್ ಮಾಡಿದ್ದಾರೆ ನೋಡಿ, ಅವರು ಫೇಕ್ ಅಂತೆ. ನನಗಂತೂ ಸಾಕಾಗ್ಬಿಟ್ಟಿದೆ. ಚಿನ್ನ ಕ್ರಿಯೇಷನ್ ಸಿಸ್ಟರ್ ನಗ್ತಿದ್ದೀರಲ್ಲ, ಸುಮ್ಮನೆ ಎದುರಿಸ್ತಿದ್ದೀರ ನೀವು. ಮೊದಲೇ ಎದುರ್ಕೊಂಡು ಲೈವ್ ಮಾಡ್ತಿದ್ದೀನಿ ನಾನು ಇವತ್ತು. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿ ಲೈಕ್ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗೂ ಸಡನ್ ಬ್ಲೂ ಕೊಡಬೇಡಿ. ಹಾಂ ಸಿಸ್ಟರ್, ಇನ್ನೊಬ್ರು ಯಾರೋ ಇಲ್ಲಿ ಅದೇ ಫೀಲಿಂಗ್ ಅಂತ ಹೇಳ್ತಿದ್ದಾರಲ್ಲ, ಅವರು ಒಂದು ಅವಾಗಿಂದ ತಲೆ ತಿಂತಿದ್ದಾರೆ. ಅವರು ಏನು ಫೇಕಾ? ಯಾರು ಜಿ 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 ಅನ್ನೋರು ಫೇಕು ಅಂತ ಹೇಳ್ತಿದ್ದಾರೆ. ಚಾನೆಲ್ ಇದ್ದರೆ ಮಾತ್ರ ಕೊಡಿ. ಹಾಂ ಸಿಸ್ಟರ್, ಅಷ್ಟೇ ಮಾಡ್ತೀನಿ. ಉಪ್ಪಿಟ್ಟು ಉಪ್ಪಿಟ್ಟು ತಿಂದ್ರಾ? ಮಾಡು, ಓಕೆ ಕೊಡು. ಹ್ಞೂ ಓಕೆ ಸಿಸ್ಟರ್, ಕೊಡ್ತೀನಿ. ಕನ್ಫರ್ಮ್ ನೋಡೋಣ, ಕನ್ಫರ್ಮ್ ಬೇಕು, ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ. ಮಧು ಚಾನೆಲ್ ಇಲ್ಲ. ಹಾಂ, ಬೇಕು ಭಯ ಯಾಕೆ? ಮಧು ಚಾನೆಲ್ ಇಲ್ಲ. ಓ ಹೌದಾ, ಚಾನೆಲ್ ಇದ್ದರೆ ಒರಿಜಿನಲ್ಲಾ? ಹಾಗಂತ ಅಲ್ಲ ಬ್ರದರ್, ಫೇಕ್ I ಡಿಗಳು ತುಂಬ ಬರ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಭಯ ಅಷ್ಟೆ. ಚಾನಲ್ ಇದ್ದರೆ ವೈಟೀಲಿ ಇದ್ದಾರಾ ಅಂತ ನೋಡಿ. ಹಾಂ ಸಿಸ್ಟರ್, ನೋಡ್ತೀನಿ. ಗಂಗಾ ಪ್ರಕಾಶ್ ಅವ್ರು ಬಂದರು. Hi sister, welcome to my live. ಇಲ್ಲಿ ಚಿನ್ನಾರಿ ಕ್ರಿಯೇಷನ್ ಅಂತ ಒಂದು I D ಮಾ I D ಇದೆ ನೋಡಿ, ಅದಕ್ಕೆ ಕನೆಕ್ಟ್ ಆಗಿ ಎಲ್ಲರೂ. ಅವರು ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಮಾರ್ನಿಂಗ್ ನನಗೂ ಆಗಿತ್ತು ಕೇಳಿ. ಹೌದಾ? How are you? I I am fine sister, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. ಜೊತೆ ಜೊತೆಯಾಗಿ ನಡೆಯುವ ಸೇರಿ ನುಡಿಯುವ ಜೊತೆಯಾಗಿ. ಸಪೋರ್ಟ್ ಮೆಸೇಜ್ ಆಗ್ತಾ ಇದ್ದಾರೆ, thank you. Manga Chinnugiri, ಸಾರಿ ಚಿನ್ನಾರಿ ಅಂದ್ಕೊಂಡ್ಬಿಟ್ಟಿನಿ, ಕರೆಕ್ಟಾಗಿ ಓದಿಲ್ಲ, sorry. Chinnugiri creation, thank you Savith sister, thank you so much. ಹಾಡು ಹೇಳಿ. ನನಗೆ ಲೈವ್ ಮಾಡೋದಕ್ಕೆ ಭಯ ಆಗ್ತಿದೆ, ಇನ್ನು ಹಾಡೆಲ್ಲ ಎಲ್ಲಿಂದ ಹೇಳಿ ಸಿಸ್ಟರ್. ಮೂಡ್ ಆಫ್ ಆಗಿಬಿಟ್ಟಿದೆ ನನಗೆ ಇವತ್ತು, ಹಾಡು ಹಾಡೋ ಮೂಡಿಲ್ಲ. ಯಾಕೋ ಬೇಜಾರಾಗ್ತಿದೆ. ಸೂಪರ್ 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 ಸಪೋರ್ಟಲ್ಲೇ ಇದ್ದಾರೆ ನಮ್ಮ ಕವಿ Savi sister. Thank you sister, thank you so much. ಹೈಡಲ್ಲಿ ಯಾರು? ಹಾಂ, ಯಾರು ತುಂಬ ಜನ ಇದ್ದಾರೆ, ಇನ್ನೂ ಇಬ್ಬರು ಇದ್ದಾರೆ, ಯಾರಂತ ಗೊತ್ತಾಗ್ತಾ ಇಲ್ಲ. Please connect two minutes video ನೋಡಿ ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ ಅಂತ ಗಂಗಾ ಪ್ರಕಾಶ್ ಅವ್ರು ಕೇಳ್ತಾ ಇದ್ದಾರೆ ನೋಡಿ. ಇಲ್ಲೂ ಇಲ್ಲಿ ಚಿನ್ ಸಾರಿ ಚಿನ್ನುಗಿರಿ ಕ್ರಿಯೇಷನ್ ಅಂತ ಒಂದಿದೆ, ಅವ್ರಿಗೆ ಕನೆಕ್ಟ್ ಆಗಿ ಅವ್ರು ನಿಮಗೆ ರಿಟರ್ನ್ ಕೊಡ್ತಾರೆ ಗಂಗಾ ಅವರೇ. ಮತ್ತು ಕವಿ ಸವಿರುಚಿ ಅನ್ನೋ ಚಾನಲ್ಗೂ ಕೂಡ ಕನೆಕ್ಟ್ ಆಗಿ ಅವರು ಕೂಡ ನಿಮಗೆ ರಿಟರ್ನ್ ಕೊಡ್ತಾರೆ. Nice live, thank you sister. ನನಗೆ ಗೊತ್ತು ಗೊತ್ತು ಏನು ಗೊತ್ತು? ಓ, ಐಡಲ್ ಇರಾರಾ? ಓಕೆ. ಸೂಪರ್ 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 ಅಂತ ನಮ್ಮ ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ Savi sister. Thank you sister. Oh popcorn ನನಗೆ ಸಿಸ್ಟರ್, ನನಗೆ ಪಾಪ್ಕಾರ್ನ್ ಅಂದರೆ ಇಷ್ಟ. ಯಾರು ಲೈಕ್ ಕೊಟ್ಟಿಲ್ಲ? ನನಗೂ ಲೈಕ್ ಕೊಡಿ. ನಗಾಡು ಹ್ಯಾಪಿ. ಯಾಕೋ ಸಿಸ್ಟರ್ ಬೇಜಾರಾಗಿದೆ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದೆ. ಈ ಥರ ಮಕ್ಕ ಇಟ್ಕೊಂಡು ಇಷ್ಟು ಬೋರಲ್ಲಿ ಯಾವತ್ತೂ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದಿಲ್ಲ. ವಾಚ್ ಅವರಿಗೋಸ್ಕರ ಇವತ್ತು ಮಾಡಿದೆ ಅಷ್ಟೆ. ಚಿನ್ನುಗಿರಿ ಅವರೇ ಗಿಫ್ಟ್ ಕೊಡಿ ಅಂತ ಕೇಳ್ತಾರೆ. ಗಂಗಾ ಪ್ರಕಾಶ್ ಅವರೇ, ಅವರಿಗೆ ಕೊಡಿ, ಅವರು ಖಂಡಿತ ನಿಮಗೆ ರಿಟರ್ನ್ ಕೊಡ್ತಾರೆ. ಮತ್ತು ಮಲ್ಲಿಕೋ ಹೋಗು. ಲೈಕ್ ಕೊಡಿ ಅಂತ ಕೇಳಿ ಬರೋಣ. ಹಾಂ ಸಿಸ್ಟರ್, ಕೇಳ್ತೀನಿ. Thank you.
ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಪ್ಲೀಸ್ ಲೈವಿಗೊಂದು. ಗಂಗಾ ಆಗಿದೆ. ಗಂಗಾ ಪ್ರಕಾಶ್ ಅವರೇ, ಚಿನ್ನುಗಿರಿ ಕ್ರಿಯೇಷನ್ ಅವರು ನಿಮಗೆ ರಿಟರ್ನ್ ಮಾಡಿದಾರಂತ ನೋಡಿ. ಕವಿ ಸವಿರುಚಿ ಪ್ಲೀಸ್ ಕನೆಕ್ಟ್ ಆಗಿ ಅಂತ ಕೇಳ್ತಾ ಇದ್ದಾರೆ ನಮ್ಮ ಗಂಗಾ ಪ್ರಕಾಶ್ ಅವರು. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಕವಿ ಸವಿರುಚಿ ಅವರು. Thank you sister. ನೋಡಿ, ಇವರು ಮಧು ಅನ್ನೋರು ನೀವು ಬಂದಾದ್ಮೇಲೆ ಹೋಗೇ ಬಿಟ್ರು. ಅವರು ಫೇಕೋ ಏನೋ ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ. ಪ್ರಕಾಶ್ ಅಲ್ಲ, ಪ್ರಕ್ಷಿ. ಓಕೆ, ಯಾರೋ ಎಸ್ಕೇಪ್. ಅಶ್ವಿನಿ ಸಿಸ್ಟರ್ ಇದ್ದಾರೆ, ಮತ್ತೆ ಯಾರು ಎಸ್ಕೇಪು? ನೀವು ಆಗಿರಿ, ನಾನು ಆಮೇಲೆ ವಿಡಿಯೋ ನೋಡಿ ಹಾಕ್ತೀನಿ ಅಂತ ನಮ್ಮ ಕವಿ ಸವಿರುಚಿ ಅವರು ಹೇಳ್ತಾ ಇದ್ದಾರೆ. ಗಂಗಾ ಅವರೇ, ಕವಿ ಸವಿರುಚಿ ಅವರಿಗೆ ಕನೆಕ್ಟ್ ಆಗಿ, ಅವರು ಆಮೇಲೆ ವಿಡಿಯೋ ನೋಡಿ ಕನೆಕ್ಟ್ ಆಗ್ತಾರಂತೆ. ಅವ್ರಿಗೊಂದು ಕಮೆಂಟ್ ಕಮೆಂಟ್ ಹಾಕಿರ್ರಿ, ಅವರು ಖಂಡಿತ ರಿಟರ್ನ್ ಮಾಡ್ತಾರೆ. ಚಿನ್ನು ಕಿ ಚಿನ್ನು ಕಿರಿ ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಕವಿ ಸವಿರುಚಿಯವರು. Thank you sister, thank you so much. ಇಲ್ಲಿ ಪಿನ್ ಮಾಡಿರೋ ಐಡಿಗೆ ಎಲ್ಲರೂ ಕನೆಕ್ಟ್ ಆಗಿ ಪ್ಲೀಸ್. ಅವ್ರದ್ದು ಹೊಸ ಚಾನಲ್ಲು. ಅಶ್ವಿನಿ ಸಿಸ್ಟರ್, ಏನು ಊಟ ಮಾಡಿದ್ರಿ? ಸೂಪರ್ ಡೂಪರ್ ಮಸ್ತ್ ಲೈವ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಕವಿ ಸವಿರುಚಿಯವರು. ಅಶ್ವಿನಿ ಸಿಸ್ಟರ್ ಇದ್ದೀರಾ ಲೈವಲ್ಲಿ?
ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಪಾವು ಹಾಂ, ಮತ್ತೆ ಬಂದರು ನಮ್ಮ Ashwini sister. Thank you sister. ಕವಿ ಸವಿರುಚಿ ಅವರೇ, ರಿಟರ್ನ್ ಮಾಡಿ ಗಿಫ್ಟ್ ಕೊಡ್ತೀನಿ. ಟೂ ವಿಡಿಯೋ ನೋಡಿ ಕೊಡಿ ಪ್ಲೀಸ್. ಗಂಗಾ ಅವರೇ, ಅವ್ರು ಕೊಡ್ತಾರಂತೆ, ನೀವು ಕೊಡಿ. ಮಗ ಮಲಗು. ಹಾಂ ಸಿಸ್ಟರ್, ಮಲಗ್ತೀನಿ, ಸಾಕಾಗಿದೆ. ಆಯಿತು, ಹೋಗ್ತೀನಿ. ಯಾಕೋ ಲೈವ್ ಮಾಡೋ ಇಂಟ್ರೆಸ್ಟ್ ಬರ್ತಾ ಇಲ್ಲ ನನಗೆ. Dance super super. ಅಪ್ಪ, ಯಾಕೆ ಸಿಸ್ಟರ್ ನನ್ನ ವಾಯ್ಸ್ ಈ ಥರ ಕೇಳೋಕ್ಕೆ ಬೇಜಾರಾಗ್ತಿದೆನಾ?
ಕೊಟ್ಟಿದ್ದೀನಿ ಕವಿ ಅವರೇ. ಓಕೆ ಸಿಸ್ಟರ್, ಅವರು ಖಂಡಿತ ನಿಮಗೆ ರಿಟರ್ನ್ ಮಾಡ್ತಾರೆ. ರಿಟರ್ನ್ ಮಾಡಿ ಮಾಡ್ತಾರೆ ಸಿಸ್ಟರ್. ಆಯ್ತು, ಇನ್ನು ಐದು ನಿಮಿಷ ಇದ್ದು ಹೋಗ್ಬಿಡ್ತೀನಿ. ಐದು ನಿಮಿಷ ಲೈವ್ ಇರುತ್ತೆ, ಎಂಡ್ ಮಾಡ್ತೀನಿ. ಸಾರಿ ಎಲ್ಲರಿಗೂ, thank you so much support ಮಾಡಿದ್ದಕ್ಕೆ ಹಾಗೂ ಲೈಕ್ ಕೊಟ್ಟಿದ್ದಕ್ಕೆ. ಅಶ್ವಿನಿ ಗಿರೀಶ್ ಪ್ಲೀಸ್ ಕನೆಕ್ಟ್ ಆಗಿ. ಅವರು ಕನೆಕ್ಟ್ ಆದ್ರಂತ ಸಿಸ್ಟರ್, ನಿಮ್ಗೆ ಆಲ್ರೆಡಿ ಕನೆಕ್ಟ್ ಆಗಿದ್ದಾರಂತ ನೋಡಿ. ಮೆಸೇಜ್ ಮಾಡಿ. ಇನ್ನೊಬ್ರು ಯಾರೋ ಇದ್ದಾರೆ, ಹೈಡಲ್ಲಿದ್ದಾರೆ, ಯಾರಂತ ಗೊತ್ತಾಗ್ತಾ ಇಲ್ಲ, ಕಮೆಂಟ್ ಮಾಡ್ತಾ ಇಲ್ಲ ಅವರು. ಜೆ ಬಿ ಅವರು ಬಂದರು. Hi, welcome to my live. Welcome Pavani sister, have a good have a good day. Thank you, thank you J B ಅವರೇ. ಓಕೆ, ಊಟ ಆಯ್ತಾ? ಆಯಿತು, ನಿಮ್ದಾಯ್ತಾ? ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಊಟ ಆಯ್ತಾ? ಆಯಿತು ಸಿಸ್ಟರ್, ನಿಮ್ದು ಆಯಿತಾ? ಎಸ್, ಫಿನಿಶ್ಡ್. ಓಕೆ, ಏನು ಊಟ ಮಾಡಿದ್ರಿ? Fourth like done, thank you so much brother. Ganga Prakash ಅವರೇ, ಗಂಗಾ ಅವರೇ, ಇಲ್ಲಿ ಜೆ ಬಿ ಅಂತ ಇದೆ ಅಲ್ಲ, ಅವ್ರಿಗೆ ಕನೆಕ್ಟ್ ಆಗಿ, ಅವರು ಕೂಡ ನಿಮಗೆ ರಿಟರ್ನ್ ಮಾಡ್ತಾರೆ. Bye bye, good night. Okay sister, bye. ನಾನು ಕೂಡ ಲೈವ್ ಎಂಡ್ ಮಾಡ್ತೀನಿ. ಜೆ ಬಿ ಅವರಿಗೆ ಕನೆಕ್ಟ್ ಆಗಿ ಮೆಸೇಜ್ ಮಾಡಿ. ಹೋದರು ಅನಿಸುತ್ತೆ ಸಿಸ್ಟರ್ ಅವರು, ಅವಾಗೆ ಹೇಳಿದೆ ನಾನು, ಬಟ್ ಸಡನ್ನಾಗಿ ಹೋದರು ಅವರು.
ಟೂ ಮಿನಿಟ್ಸ್ ವಿಡಿಯೋ ನೋಡಿ ಕನೆಕ್ಟ್ ಆಗಿ ಅಂತ ಹೇಳ್ತಿದ್ದಾರೆ ನಮ್ಮ ಗಂಗಾ ಅವರು. Bye bye sister, thank you so much. Like ಕೊಟ್ಟಿದ್ದಕ್ಕೆ, ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ thank you so much. ನಾನು ಇನ್ನು ಒಂದು ನಿಮಿಷ ಇರ್ತೀನಿ ಅಷ್ಟೇ.